6 ಗಂಟೆ ಆಗಕ್ಕೆ ಬಂದಿರ್ಬೋದು friends. ಇವಾಗ ನಾವು ರೆಡಿ ಆಗಕ್ಕಂತ ಮನೆಗೆ ಬಂದಿದ್ವಿ. ಬೆಳಗ್ಗೆ ಹೋಮ ಮತ್ತು ಸತ್ಯನಾರಾಯಣ ಪೂಜೆ ಮತ್ತು ಗಣಪತಿ ಅಭಿಷೇಕ ಎಲ್ಲನೂ ಅವರು ಮುಗಿಸಿದ್ರು. ಕೆಲವೊಂದು ಹೋಮದ ಒಂದು ಕ್ಲಿಪ್ಸ್ಗಳನ್ನು, ಒಂದಷ್ಟು ಕ್ಲಿಪ್ಸ್ಗಳನ್ನು ತಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಯಾವ ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಮಾಡಿದರು. ಮತ್ತು ಹೆಣ್ಮಕ್ಳು ಸ್ವಲ್ಪ ಬ್ಯುಸಿನಿದ್ರು. ಈ ಕಡೆ ರಂಗೋಲಿ ಹಾಕೋರು, ಈ ರೀತಿ ನಾವೆಲ್ಲ haldi kumkum ಸಾಯಂಕಾಲ ಅರೇಂಜ್ ಮಾಡೋದು, ಅದು ಸ್ವಲ್ಪ ಬ್ಯುಸಿ ಇದ್ವಿ. ಅದ್ರೊಳಗೆ ಕೆಲವೊಂದು ಕ್ಲಿಪ್ಸ್ಗಳನ್ನು ಶೇರ್ ಮಾಡ್ಕೊಂಡಿನಿ ನಾನು. ಇವಾಗ ಮತ್ತು ಈಗೆಲ್ಲ ಹೆಣ್ಮಕ್ಳು ಮತ್ತು ಮಹಾಪ್ರಸಾದ ಮತ್ತು ಸಾಯಂಕಾಲದ aarti ಮತ್ತು ಅರಿಶಿನ ಕುಂಕುಮಕ್ಕೆ ಮತ್ತೆಲ್ಲ ಕೆಳಗೆ ಬರ್ತಾರೆ ಹೆಣ್ಮಕ್ಳು. ಹೀಗಾಗಿ ನಾವು ಮತ್ತೆ ರೆಡಿ ಆಗಕ್ಕೆ ವಾಪಸ್ ಮನೆಗೆ ಬಂದಿದ್ವಿ. ಈಗ ಮತ್ತೆ ನಾವು ರೆಡಿಯಾಗಿ ಹೊರಟೀವಿ ಕೆಳಗೆ. ಫೈನಲ್ ಆಗಿ ನಾನು ಈ ರೀತಿ ರೆಡಿಯಾಗಿವಿ, ನೋಡ್ತಿರ್ಬೋದು. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರ್ಬೇಕು, ಸಿದ್ದು ಮತ್ತು ನಾನು ಹೊಂಟೀವಿ. ನತ್ತು ಮಹಾರಾಷ್ಟ್ರದಾಗ ಇದು ಫೇಮಸ್ ಇದು ಹಾಕ್ಕೊಳ್ಳೇಬೇಕು ಯಾವುದೋ ಒಂದು ಫಂಕ್ಷನ್ಗೆ, ಒಂದು ಶೋಭೆನ ಅಂತಲೇ ಹೇಳ್ತಾರೆ ಇಲ್ಲೇ. ಇದು ಹಾಕ್ಕೊಂಡ್ರೆ ಒಂದು ಅದಕ್ಕಿಂತ ಒಂದು ಲುಕ್ ಸಿಗ್ತೈತಿ, ಬೇರೆ ಒಂದು ಹೆಣ್ಮಕ್ಳಿಗೆ ಒಂದು ಇದು ಸಿಗ್ತೈತಿ ಅನ್ಕೋತಾರೆ ಇಲ್ಲೇ ಮಹಾರಾಷ್ಟ್ರದಾಗ. ಈಗ ಅದು ಫೈನಲಾಗಿ ನಾವೆಲ್ಲ ಹೆಣ್ಮಕ್ಳು
Rate my mom's makeup 1 to 10.
ಎಲ್ಲರೂ ಡಿಸೈಡ್ ಮಾಡಿದ್ವಿ, ನತ್ ಹಾಕ್ಕೊಳ್ಳೇಬೇಕು ಕಂಪಲ್ಸರಿ, ಹಾಕ್ಕೊಳ್ಳಿಲ್ಲ ಅಂದ್ರೆ ನೋ ಎಂಟ್ರಿ ಅಂತ ಹೆಣ್ಮಕ್ಳೆಲ್ಲ ಡಿಸೈಡ್ ಮಾಡಿದ್ವಿ. ಹಿಂಗಾಗಿ ನಾನು ನತ್ತು ಹಾಕ್ಕೊಂಡಿನಿ ಇವತ್ತು. ಹಾಕ್ಕೊಂಡಿರ್ತೀನಿ ಫಂಕ್ಷನಿಗೆ ಯಾವಾಗಾದರೂ, ಸುಮಾರು ಸತಿ ಹಾಕ್ಕೊಡ್ತೀನಿ.
10 on
ಹಿಂಗಾಗಿ ನಾನು ಹಾಕ್ಕೊಂಡಿನಿ ಇವತ್ತು. ಚೆನ್ನಾಗಿ ಅನ್ಸಾಕತ್ತೈತಿ ಅನ್ಕೊಂಡಿದ್ದೀನಿ. ತಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ.
ಸಂಜೆ ಮುಂದೆ ಮತ್ತೆ aarti ಅದು ಎಲ್ಲ ಇಟ್ಕೊಂಡಿದ್ವಲ್ಲ, ಹೀಗಾಗಿ ಬಂದು ನಾನು ಸ್ವಲ್ಪ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ದೇವ್ರಿಗೆ ಅಕ್ಕಿ ಕಾಳೋದು ಹಾಕಕತ್ತಿದ್ದೆ. ನೆಕ್ಸ್ಟ್ ಇಲ್ಲೇ ಉಡಿ ಕೊಡೋರು, ಒಂದು ಗಿಫ್ಟ್ ಕೊಡೋರು, ಅರಿಶಿನ ಕುಂಕುಮ ಕೊಡೋರು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ನಾವು ಗಿಫ್ಟನ್ನು ತೋರ್ಸಕತ್ತೀನಿ ನಿಮ್ಗೆ. ಒಂದು ಚಮಚೆಯನ್ನು ನಾವು ಗಿಫ್ಟಾಗಿ ಕೊಡೋಣ ಹೆಣ್ಮಕ್ಳಿಗೆ ಅಂದ್ಕೊಂಡಿದ್ವಿ. ಎಳ್ಳು ಮತ್ತು ಅರಿಶಿನ ಕುಂಕುಮ ತಾವೆಲ್ಲ ನೋಡ್ತಿರ್ಬೋದು ಇಲ್ಲಿ. ನೆಕ್ಸ್ಟ್ ಇಲ್ಲೇ ಓಂ ಶಾಂತಿಯವರು ಬಂದಿದ್ದರು. ಹೀಗಾಗಿ ಅವರು ಅರಿಶಿನ ಕುಂಕುಮದ ಮಹತ್ವ ಯಾಕೆ ಕೊಡ್ತಾರೆ, ಈ ರೀತಿ ಯಾಕೆ ಮಾಡ್ತಾರೆ, ಮತ್ತು ಸಂಕ್ರಾಂತಿಯಿಂದ ರಥಸಪ್ತಮಿ ಒಳಗೆ ಏನೇನು ಆಚರಣೆ ಮಾಡ್ತಾರೆ ಹೆಣ್ಮಕ್ಳು ಅನ್ನೋದನ್ನು ಅವರು ವಿವರವಾಗಿ ಹೇಳಿದರು. ಬಟ್ ಮರಾಠಿ ಹಿಂದಿಯಲ್ಲಿ ಹೇಳಿದ್ರಿಂದ ನಾನು ವಾಯ್ಸ್ ಕೊಡಕತ್ತೀನಿ. ಇದ್ರ ಬಗ್ಗೆ ಹೇಳಿದ್ರು ಅವರಷ್ಟೇ. ಇಲ್ಲಿ ಹಾಗೆ ಮತ್ತೆ ಸ್ವಲ್ಪ ಅರಿಶಿನ ಕುಂಕುಮ ಕೊಡೋದು, ವಿಡಿಯೋ ತೆಗೆಯೋದು, ಹೆಣ್ಮಕ್ಳು ಜೋಕ್ಸು, ಅವು ಗಂಡನ ಹೆಸರು ಹೇಳೋದು, ಅದು ಎಲ್ಲ ಶುರುವಾಗೇ ಇರ್ತೈತಿ. ಜಾಸ್ತಿ ಗಲಾಟೆ ಇತ್ತು ಮತ್ತು ವಾಯ್ಸು ಸರಿಯಾಗಿ ಕೇಳ್ತಿರ್ಲಿಲ್ಲ. ಹೀಗಾಗಿ ನಾನು ಬ್ಯಾಕ್ ವಾಯ್ಸ್ ಕೊಡಕತ್ತೀನಿ. ಏನು ನಡೀತು ಅನ್ನೋದನ್ನು ನಾನು ಕ್ಲಿಯರಾಗಿ ತಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಕ್ಲಿಯರ್ ಅಂದರೆ ಸಂಕ್ಷಿಪ್ತವಾಗಿಯೇ ಅಂದ್ಕೊಳ್ರಿ. ಹಿಂಗೆ ಇದೇ ನಡೆದಿತ್ತು ಅಲ್ಲಿ, ಮತ್ತೆ ಏನೂ ಇಲ್ಲ. ಕೆಲವೊಬ್ಬರು ಡಾನ್ಸ್ ಮಾಡೋದು, ಗಂಡನ ಹೆಸರು ಹೇಳೋದು, ಅದೇ ಥರ ನಡೆದಿತ್ತು. ಇವಾಗ ನೆಕ್ಸ್ಟ್ ಕೆಲವೊಂದು ಮರಾಠಿ ಒಡಪುಗಳನ್ನು ಹೇಳೋದನ್ನು ನಾನು ಶೇರ್ ಮಾಡ್ಕೊಂಡಿನಿ. ಕ್ಲಿಯರಾಗಿ ಇದ್ದದ್ವನ್ನ ನಾನು ಶೇರ್ ಮಾಡ್ಕೊಂಡಿನಿ. ನೀವು ಕೇಳ್ರಿ, ಎಂಜಾಯ್ ಮಾಡಿರಿ, ನಗ್ರಿ. ತುಂಬ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಹೇಳ್ಯಾರ. ಬನ್ನಿ ಕೇಳೋಣ.
तुम्ही ना म्हणता चांगला तिथे वरती काकाला ऐकायला पाहिजे आता सगळ्या मोठं नाही. हे घेतात ते.
हे देवा गणपती बाप्पा, नमन करते तुला, दत्तात्रयाचं नाव घेते, तुम्हा सर्वांचं प्रेम असू दे असंच मला.
आठवलं तर घ्या, नाही आठवलं तर राहू द्या, काही असं एवढं हे नाही, पण ठीक घेतलं चांगलंच आहे ना, छान घेतलं. घेतलं. दिदी नाही म्हटल्या, आम्ही तिला दिला का? त्यांना दिलं. दिलं ना? तुला नाव आहे का सविता?
इतिहासात प्रसिद्ध आहे झाशीची राणी. विजयरावांचं नाव घेतो मी त्यांची राणी.
इंग्रजी भाषेमध्ये भिंतीला म्हणतात वाल, श्रीकृष्ण पाटलांचं नावाचं कुंकू लावते लाल.
आमचं झालं झालं.
आता कुठलं घेऊ?
सगळे दिले सगळ्यांना सांगू.
India is my country, all Indians are my brothers and sisters. Only Navnath is my mister.
वा, व्हेरी गुड. हो मॅडम.
हा आठवते का बाई?
सीमा, तुझं ते मागच्या वर्षी छान.
मी तेच आठवते, पण पुढचं नाही आठवते मला, अर्धच आठवते. अर्ध सांगा मग.
काय घेतलं होतं?
दोन शिंपले एक मोती, दोन वाती एक ज्योती. पुढे?
पुढे ज्योती शेजारी तुझ्या.
हा, ते माझे राजा, मी त्यांची राणी.
कोण?
ते माझे राजा. दोन शिंपले एक मोती, दोन वाती एक ज्योती, निलेशराव माझे पती, मी त्यांची पत्नी.
चल बोल. मी लिहून ठेवलं होतं बरं सीमा.
पती असणार शेवट. ज्योतिपती असं. पती पत्नी.
पती पत्नी. हिमालय पर्वतावर बर्फाच्या राशी, शरदरावांचे नाव घेते हळदी कुंकवाच्या दिवशी. थोडं वेगळं केलं ना.
ನೋಡಿದ್ರೆಲ್ಲ, ಈ ರೀತಿ ನಮ್ಮದು ಗಣೇಶ ಜಯಂತಿ ಒಂದು ಪ್ರೋಗ್ರಾಮ್ ಇತ್ತು. ಕೆಲವೊಂದು ನೆನಪಿಗೋಸ್ಕರ ಫೋಟೋಗಳನ್ನು ತೆಗೆಸ್ಕೊಂಡ್ವಿ. ಹಾಗೆ ತುಂಬ ಎಂಜಾಯ್ ಮಾಡಿದರು. ನೀವು ಎಂಜಾಯ್ ಮಾಡಿರಿ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. Thank you for watching. Bye.